ನಮಸ್ತೆ ಸ್ನೇಹಿತರೆ, ಮನೆಯಲ್ಲಿ ತುಳಸಿ ಗಿಡ ಏನಾದರೂ ಒಣಗಿ ಹೋದರೆ ಅದನ್ನು ಯಾವುದೇ ಕಾರಣಕ್ಕೂ ಕಿತ್ತು ಬಿಸಾಕಬೇಡಿ. ಹಾಗಾದರೆ ಏನು ಮಾಡಬೇಕು ತಿಳಿಯೋಣ ಬನ್ನಿ. ಪ್ರತಿನಿತ್ಯ ಪೂಜೆ ಮಾಡ್ತಾ ಇದ್ದಂತಹ ತುಳಸಿ ಗಿಡ ಅಕಸ್ಮಾತ್ ಏನಾದರೂ ಒಣಗಿದ್ರೆ ಅದನ್ನು ಕಿತ್ತು ಬಿಸಾಕಬೇಡಿ. ಹಸಿರಾಗಿರ್ತಕ್ಕಂಥ ತುಳಸಿ ಗಿಡ ಭಗವಾನ್ ವಿಷ್ಣುವಿಗೆ ಎಷ್ಟು ಶ್ರೇಷ್ಠವೋ ಹಾಗೆ ಒಣಗಿದಂತಹ ತುಳಸಿಯ ಕಾಷ್ಟ ಅಂದರೆ ಗಿಡ ಅಷ್ಟೇ ಶ್ರೇಷ್ಠ. ಹಾಗಾದರೆ ಈ ಒಣಗಿದಂತಹ ತುಳಸಿ ಗಿಡದಿಂದ ಭಗವಾನ್ ವಿಷ್ಣುವಿಗೆ ಯಾವ ರೀತಿ ಸೇವೆ ಸಲ್ಲಿಸ್ಬೋದು ತಿಳಿಯೋಣ ಬನ್ನಿ ಸ್ನೇಹಿತರೆ. ಪ್ರತಿನಿತ್ಯ ನೀವು ಪೂಜಿಸಿದಂತಹ ತುಳಸಿ ಗಿಡ ಏನಾದರೂ ಒಣಗಿ ಹೋದರೆ ಅದನ್ನು ಯಾವುದೇ ಕಾರಣಕ್ಕೂ ಬಿಸಾಡಬೇಡಿ. ಅದನ್ನು ಹುಷಾರಾಗಿ ತೆಗೆದಿಟ್ಟು ಈ ರೀತಿಯಾಗಿ ಸಣ್ಣ ಸಣ್ಣ ಕಡ್ಡಿಗಳನ್ನಾಗಿ ತುಂಡು ಮಾಡಿಕೊಂಡು ಅದರಿಂದ ಬತ್ತಿಗಳನ್ನು ಮಾಡಬಹುದು. ಹತ್ತಿಯಿಂದ ಈ ತುಳಸಿ ಗಿಡದ ಕಡ್ಡಿಗಳನ್ನು ಬತ್ತಿಯನ್ನಾಗಿ ಹೊಸೆದುಕೊಂಡು ತುಪ್ಪದಲ್ಲಿ ನೆನೆಸಿಟ್ಟು ಅದನ್ನು ಕಾರ್ತೀಕ ಮಾಸದಲ್ಲಿ ಅಥವಾ ಪ್ರತಿನಿತ್ಯ ಅಥವಾ ವಿಷ್ಣುವಿನ ದೇವಾಲಯಗಳಲ್ಲಿ ಹಚ್ಚುವುದರಿಂದ ಭಗವಂತನ ಕೃಪೆಗೆ ಪಾತ್ರರಾಗಬಹುದು. ಏಕೆಂದರೆ ತುಳಸಿ ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯ. ತುಳಸಿಯ ಬೇರು, ಕಾಂಡ, ಎಲೆ, ಮಂಜರಿ ಅಂದರೆ ಬೀಜಗಳು ಪ್ರತಿಯೊಂದು ತುಂಬಾ ಪವಿತ್ರವಾದಂತಹ ವಸ್ತುಗಳು. ಅದನ್ನು ಯಾವುದೇ ಕಾರಣಕ್ಕೂ ಬಿಸಾಡಬೇಡಿ, ದೇವರ ಪೂಜೆಗೆ ಸಮರ್ಪಿಸಿಬಿಡಿ. ಈ ರೀತಿಯ ಬತ್ತಿಗಳನ್ನು ತುಳಸಿ ದಾಮೋದರ ಬತ್ತಿ, ತುಳಸಿ ಕಾಷ್ಟ ಬತ್ತಿ ಅಂತಾನೂ ಕರೀತಾರೆ. ಒಣಗಿದ್ದ ತುಳಸಿ ಕಡ್ಡಿಗಳನ್ನು ಮನೆಯಲ್ಲಿ ಸಾಂಬ್ರಾಣಿಗೂ ಸಹ ಹಾಕಿ ಧೂಪವನ್ನು ಹಚ್ಚಬಹುದು. ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆಯಾ? ಹಾಗಾದರೆ ಇನ್ನಷ್ಟು ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.